ಗಿರೀಶ್ ಅವರ ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ. ಅವನ ಅಮ್ಮ ಅವನನ್ನು ಬಹಳ ಪ್ರೀತಿಸುತ್ತಿದ್ದಳು ಹಾಗೂ ಅವನನ್ನು ಚೆನ್ನಾಗಿ ಓದಿಸಿ ಬೆಳೆಸಿದಳು. ಹಾಗಾಗಿ ಅವನೀಗ ದೊಡ್ಡವನಾಗಿದ್ದ. ಅವನು ವಿದ್ಯಾವಂತನಾಗಿ ಪಟ್ಟಣದಲ್ಲಿ ಒಂದು ಕೆಲಸವನ್ನು ಗಿಟ್ಟಿಸಿಕೊಂಡಿದ್ದ. ಕೆಲವು ದಿನಗಳ ನಂತರ ಅವನ ಅಪ್ಪ ಅಮ್ಮ ಅವನಿಗೊಬ್ಬಳು ಸುಂದರ ಸುಶೀಲೆಯಾದ ಹುಡುಗಿಯನ್ನು ಹುಡುಕಿ ಮದುವೆ ಮಾಡಿಸಿದರು. ಆ ಹುಡುಗಿಯೂ ಸಹ ಜಾಬ್ ಮಾಡುತ್ತಿದ್ದಳು. ಹಾಗಾಗಿ ಅವರಿಬ್ಬರೂ ಒಂದೇ ಪಟ್ಟಣದಲ್ಲಿ ಜಾಬ್ ಮಾಡುತ್ತಾ ಇಬ್ಬರೂ ಒಟ್ಟಾಗಿರತೊಡಗಿದರು. ಕೆಲವು ತಿಂಗಳುಗಳ ನಂತರ ಗಿರೀಶನ ತಂದೆ ತಮ್ಮ ದೇಹವನ್ನು ತ್ಯಜಿಸಿ ಪರಲೋಕಕ್ಕೆ ಹೋಗಿಬಿಟ್ಟರು. ಹಾಗಾಗಿ ಅವನ ಅಮ್ಮ ಈಗ ಒಬ್ಬಂಟಿಯಾಗಿದ್ದಳು. ಅವಳು ಹಳ್ಳಿಯಲ್ಲಿ ಒಬ್ಬಳೇ ಇರುತ್ತಿದ್ದಳು. ಹೀಗಾಗಿ ಕೆಲವು ದಿನಗಳ ನಂತರ ಗಿರೀಶ್ ತನ್ನ ತಾಯಿಯನ್ನು ಜೊತೆಗೆ ಬಿಟ್ಟುಕೊಳ್ಳಲು ಪಟ್ಟಣಕ್ಕೆ ಕರೆದುಕೊಂಡು ಹೋದ. ಆದರೆ ಅವಳು ಪಟ್ಟಣಕ್ಕೆ ಹೋದ ನಂತರವೂ ಅಲ್ಲಿ ಅವರಿಬ್ಬರ ಕೆಲಸಕ್ಕೆ ಹೋಗುತ್ತಿದ್ದರಿಂದ ಅವಳು ಮತ್ತೆ ಒಬ್ಬಂಟಿಯಾಗಿ ಬಿಟ್ಟಳು. ಈ ರೀತಿಯಾಗಿ ಇರುವುದು ಅವಳಿಗೆ ಇಷ್ಟವಾಗುತ್ತಿರಲಿಲ್ಲ. ಆದರೆ ಒಬ್ಬ ತಾಯಿ ಯಾವಾಗಲೂ ತನ್ನ ಮಗ ಖುಷಿಯಾಗಿರುವುದನ್ನು ಬಯಸುತ್ತಾಳೆ. ಹಾಗಾಗಿ ಅವಳು ನಿಧಾನವಾಗಿ ಪಟ್ಟಣದಲ್ಲಿ ಹೇಗಿರಬೇಕು ಎಂಬುದನ್ನು ಕಲಿತುಕೊಳ್ಳುತ್ತಿದ್ದಳು. ಆದರೆ ಗಿರೀಶ್ ಹಾಗೂ ಅವನ ಹೆಂಡತಿ ಯಾವಾಗಲೂ ಅವಳಿಗೆ ಅರ್ಥ ಮಾಡಿಸುತ್ತಲೇ ಇರುತ್ತಿದ್ದರು. ಅದನ್ನು ಮಾಡಬೇಡಿ, ಇದನ್ನು ಮಾಡಬೇಡಿ, ಹಾಗೆ ಮಾಡಿ, ಹೀಗೆ ಮಾಡಿ, ಅಲ್ಲಿಗೆ ಹೋಗಬೇಡಿ, ಇಲ್ಲಿಗೆ ಹೋಗಬೇಡಿ ಅಂತ ಏನಾದರೂ ಒಂದು ಹೇಳುತ್ತಲೇ ಅವಳನ್ನು ಒಂದು ರೀತಿಯಲ್ಲಿ ಹಳ್ಳಿ ಗುಗ್ಗು ಎಂದು ತಿಳಿದುಕೊಂಡಿದ್ದರು. ಆದರೆ ತಾಯಿಯ ಹೃದಯ ಎಂದಿಗೂ ಮಕ್ಕಳಿಗೋಸ್ಕರವಾಗಿ ದೊಡ್ಡದಾಗಿಯೇ ಇರುತ್ತದೆ. ಹಾಗಾಗಿ ಅವಳು ಈ ತರದ ಮಾತುಗಳನ್ನೆಲ್ಲ ಕೇಳಿ ಸುಮ್ಮನೆ ಇದ್ದು ಬಿಡುತ್ತಿದ್ದಳು. ಒಂದು ದಿನ ಏನಾಯ್ತು ಎಂದರೆ, ಬೆಳಿಗ್ಗೆ ಗಿರೀಶನ ಹೆಂಡತಿ ಬೇಗ ಆಫೀಸಿಗೆ ಹೋಗಬೇಕಿತ್ತು. ಹಾಗಾಗಿ ಅವಳು ಬೇಗ ಎದ್ದು ತಯಾರಾಗಿ ಗಿರೀಶನಿಗೆ ಟಿಫಿನ್ ರೆಡಿ ಮಾಡಿ ಅವನ ಬಾಕ್ಸಿಗೆ ಹಾಕಿಕೊಟ್ಟು ಅವಳು ಆಫೀಸಿಗೆ ಹೋಗಿಬಿಟ್ಟಳು. ನಂತರ ಅವನು ಕೂಡ ಬೇಗ ಬೇಗ ತಯಾರಾಗಿ ಆಫೀಸಿಗೆ ಹೊರಟು ಹೋದ. ಆದರೆ ಸ್ವಲ್ಪ ಸಮಯದ ನಂತರ ಗಿರೀಶನು ಲಂಚ್ ಬಾಕ್ಸ್ ಅನ್ನು ಮನೆಯಲ್ಲೇ ಮರೆತು ಬಿಟ್ಟು ಹೋಗಿದ್ದನ್ನು ಅವನ ತಾಯಿ ನೋಡುತ್ತಾಳೆ. ಹಾಗಾಗಿ ಅವನ ತಾಯಿಯು ಕೂಡ ತಡ ಮಾಡದೆ ಸೀದಾ ಅವನ ಆಫೀಸಿಗೆ ಹೊರಟು ಬಿಡುತ್ತಾಳೆ. ಅವಳು ಅವನ ಆಫೀಸಿಗೆ ಹೋದ ನಂತರ ಹೊರಗಡೆ ಇದ್ದ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾಳೆ. ಏಕೆಂದರೆ ಕಂಪನಿಯ ಒಳಗಡೆ ಯಾರಿಗೂ ಕೂಡ ಪ್ರವೇಶವಿರಲಿಲ್ಲ. ಹಾಗಾಗಿ ಮಗನಿಗೆ ಕಷ್ಟವಾಗಬಾರದು ಎಂದು ಅವಳು ಫೋನ್ ಮಾಡದೆ ಒಂದು ಮೆಸೇಜ್ ಹಾಕಿದಳು. ಗಿರೀಶನು ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದ. ಹಾಗಾಗಿ ಅವನ ತಾಯಿ ಮಾಡಿದ ಮೆಸೇಜ್ನ ಕಡೆ ಅವನ ಗಮನ ಹೋಗಲಿಲ್ಲ. ಆದರೆ ಅವನ ತಾಯಿ ಎಷ್ಟು ಹೊತ್ತು ಅಂತ ಹೊರಗಡೆ ಕುಳಿತುಕೊಂಡು ಕಾಯಬಹುದು. ಹೀಗೆಯೇ ಬಹಳ ಸಮಯ ಹೊರಟು ಹೋಯಿತು. ಇದರ ಮಧ್ಯದಲ್ಲಿ ಅವಳು ಅವನಿಗೆ ಹಲವಾರು ಮೆಸೇಜುಗಳನ್ನು ಮಾಡಿದ್ದಳು. ಆದರೆ ಗಿರೀಶನ ರಿಪ್ಲೈ ಬರಲಿಲ್ಲ. ಹಾಗಾಗಿ ತಾಯಿಗೆ ಮಗನ ಚಿಂತೆಯಾಗತೊಡಗಿತು. ಆದರೆ ತನ್ನ ತಾಯಿಯ ಹಲವಾರು ಮೆಸೇಜ್ಗಳನ್ನು ನೋಡಿದ ಅವನಿಗೆ ಒಳಗಿಂದ ಒಳಗೆ ತುಂಬಾ ಸಿಟ್ಟು ಬರಲು ಪ್ರಾರಂಭಿಸಿತ್ತು. ನಂತರ ಅವನು ಯೋಚಿಸಲು ಪ್ರಾರಂಭಿಸಿದ, ಇಂದು ನಾನು ಮನೆಗೆ ಹೋಗಿ ನನ್ನ ಅಮ್ಮನಿಗೆ ಚೆನ್ನಾಗಿ ಅರ್ಥ ಮಾಡಿಸುತ್ತೇನೆ.
ಇದೇನು ಅವಳ ಹಳ್ಳಿ ಅಲ್ಲ, ಅವಳಿಗೆ ಅನ್ನಿಸಿದ ಹಾಗೆ ಮಾಡಲು ಎಂದುಕೊಂಡ. ಅಲ್ಲಿಯೇ ಸಂಜೆ ಕಳೆದು ಹೋಯಿತು. ಈಗ ಗಿರೀಶ್ ಮನೆಗೆ ಹೋಗುವುದಕ್ಕಾಗಿ ಕಂಪನಿಯಿಂದ ಹೊರಗೆ ನಡೆದ. ಹೊರಗೆ ಹೋಗಿ ನೋಡಿದಾಗ ಅವನ ತಾಯಿ ಕುರ್ಚಿಯಲ್ಲಿ ಕುಳಿತಿದ್ದಳು. ಇದನ್ನು ನೋಡಿದ ಅವನಿಗೆ ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳಲು ಆಗಲಿಲ್ಲ. ಅವಳಿಗೆ ಅವನು ಏನನ್ನು ಕೇಳದೆ ಒಂದೇ ಸಮನೆ ಅವಳಿಗೆ ಬೈದು ಜಗಳ ಮಾಡಲು ಪ್ರಾರಂಭಿಸಿದ. ನೀನು ಮೊದಲಿಗೆ ಮನೆಯಲ್ಲಿ ಇದ್ದುಕೊಂಡು ಸುಮ್ಮನೆ ಮನೆಯಲ್ಲಿ ಕುಳಿತುಕೊಂಡು ನನಗೆ ಮೆಸೇಜ್ ಮಾಡಿ ತೊಂದರೆ ನೀಡುತ್ತಿದ್ದೆ. ಈಗ ಕಂಪನಿಗೆ ಬರಲು ಪ್ರಾರಂಭಿಸಿದ್ದೀಯಾ? ಅಷ್ಟಕ್ಕೂ ಇದೇನು ನಿನ್ನ ಹಳ್ಳಿ ಅಲ್ಲ, ನಿನಗಿಷ್ಟ ಬಂದ ಹಾಗೆ ಮಾಡಲು ಎಂದು ಅವನು ತನ್ನ ತಾಯಿಗೆ ಹೇಳುತ್ತಿದ್ದಂತೆಯೇ ಅವನ ತಾಯಿ ಲಂಚ್ ಬಾಕ್ಸ್ ಅನ್ನು ಅವನ ಮುಂದೆ ಇಟ್ಟಳು. ಇದನ್ನು ನೋಡಿದ ಗಿರೀಶನಿಗೆ ಅವನ ತಾಯಿ ಹೇಳಲು ಪ್ರಾರಂಭಿಸಿದಳು, ನೀನು ಅರ್ಜೆಂಟಾಗಿ ಊಟದ ಬಾಕ್ಸ್ ಅನ್ನು ಮರೆತು ಕೆಲಸಕ್ಕೆ ಹೋಗಿಬಿಟ್ಟೆ. ಹಾಗಾಗಿ ನಿನಗೆ ನಾನಿದನ್ನು ಕೊಟ್ಟು ಹೋಗಲು ಬಂದಿದ್ದೆ ಎಂದು ಹೇಳಿದ ಅವಳು ಮತ್ತೆ ಮಗನಿಗೆ ಹೇಳಲು ಪ್ರಾರಂಭಿಸಿದಳು. ಮಗನೇ ಗಿರೀಶ್, ನೀನು ದೊಡ್ಡವನಾಗಿರಬಹುದು, ದೊಡ್ಡ ಪಟ್ಟಣದಲ್ಲೇ ಇರಬಹುದು, ನೀನು ಒಳ್ಳೆಯದು ಹಾಗೂ ಕೆಟ್ಟದರ ಬಗ್ಗೆ ನನಗಿಂತಲೂ ಚೆನ್ನಾಗಿ ತಿಳಿದುಕೊಂಡಿರಬಹುದು. ಆದರೆ ನೀನು ಇವತ್ತಿಗೂ ಕೂಡ ನನ್ನ ದೇಹದ ಒಂದು ಭಾಗ ಎನ್ನುವುದನ್ನು ಮರೆಯಬೇಡ. ಅದು ಹುಟ್ಟುವಾಗ ಸಣ್ಣ ಮಾಂಸದ ಮುದ್ದೆಯಾಗಿತ್ತು. ಬಾಲ್ಯದಿಂದಲೂ ಇಲ್ಲಿಯವರೆಗೂ ನಾನದನ್ನು ಬೆಳೆಸಿ ದೊಡ್ಡದನ್ನಾಗಿ ಮಾಡಿ ಜೀವನದಲ್ಲಿ ಅದಕ್ಕೊಂದು ಮೌಲ್ಯ ಸಿಗುವಂತೆ ಮಾಡಿದ್ದೇನೆ ಎಂದು ಹೇಳುತ್ತಾಳೆ. ಅವಳು ಹೇಳಿದ ರೀತಿ ಹಾಗೂ ಅವಳು ಹೇಳಿದ ಮಾತುಗಳು ಗಿರೀಶನ ಕಣ್ಣುಗಳಲ್ಲಿ ನೀರು ತರಿಸಿತ್ತು. ಅಷ್ಟಕ್ಕೂ ಅವಳಿಗೆ ತನ್ನ ಬಗ್ಗೆ ಚಿಂತೆ ಇರಲಿಲ್ಲ. ಅವಳು ತನ್ನ ಮಗ ಎಲ್ಲಿ ಉಪವಾಸವಿರುತ್ತಾನೋ ಎಂದುಕೊಂಡು ಅವಳು ಏನನ್ನು ಯೋಚಿಸದೆ ಅವನ ಹಿಂದೆಯೇ ಅವನು ಮರೆತು ಬಿಟ್ಟು ಹೋಗಿದ್ದ ಊಟವನ್ನು ತೆಗೆದುಕೊಂಡು ಬಂದಿದ್ದಳು. ಆದರೆ ಇದನ್ನೆಲ್ಲ ಅರಿಯದೆ ಅವಳ ಮಗ ಅವಳ ಬಳಿ ಜಗಳ ಮಾಡತೊಡಗಿದ್ದ. ಆನಂತರ ಗಿರೀಶನಿಗೆ ಇದರಿಂದ ಬಹಳ ಪಶ್ಚಾತ್ತಾಪವಾಯಿತು. ಹಾಗಾಗಿ ಅವನು ಇದನ್ನು ನೆನೆಸಿಕೊಂಡು ಭಾವುಕನಾಗಿ ಅಳತೊಡಗಿದ. ಇದನ್ನು ನೋಡಿದ ಅವನ ತಾಯಿ ಅವನನ್ನು ತನ್ನ ಮಗ ಎಂದು ಅಪ್ಪಿಕೊಂಡಳು. ಗಿರೀಶ ತನ್ನ ತಾಯಿಯ ಬೆನ್ನನ್ನು ಸವರುತ್ತಾ ಮತ್ತೆ ಅಳತೊಡಗಿದ. ಆಮೇಲೆ ಅವನು ತನ್ನ ತಾಯಿಗೆ ಹೇಳಿದ, ಅಮ್ಮ ನನ್ನನ್ನು ಕ್ಷಮಿಸು, ನನ್ನಿಂದ ದೊಡ್ಡ ತಪ್ಪಾಯಿತು. ನಾನು ನಿಮ್ಮ ಮನಸ್ಸನ್ನು ತುಂಬಾ ನೋಯಿಸಿದೆ. ಆಗ ಅವನ ತಾಯಿ ಅವನಿಗೆ ಹೇಳಿದಳು, ಪರ್ವಾಗಿಲ್ಲ ಮಗನೇ, ಎಷ್ಟೇ ಆದರೂ ನೀನು ನನ್ನ ಪ್ರೀತಿಯ ಮಗ ಎಂದು ಹೇಳಿದಳು. ಆಗ ಗಿರೀಶ ಮನಸ್ಸಿನಲ್ಲಿಯೇ ಯೋಚಿಸಲು ಪ್ರಾರಂಭಿಸಿದ, ಇನ್ನು ನಾನು ಈ ರೀತಿಯ ತಪ್ಪನ್ನು ಎಂದಿಗೂ ಮಾಡುವುದಿಲ್ಲ. ಹಾಗೂ ಇದರ ನಂತರ ಅವನು ತನ್ನ ತಾಯಿಯನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳಲು ಪ್ರಾರಂಭಿಸಿದ. ಅವನ ತಾಯಿಗೂ ಕೂಡ ಅವಳ ಹಳ್ಳಿಗಿಂತ ಈಗ ಆ ಪಟ್ಟಣವೇ ಇಷ್ಟವಾಗಲು ಪ್ರಾರಂಭಿಸಿತು. ಏಕೆಂದರೆ ಅವಳಿಗೆ ತನ್ನ ಮಗ ಈಗ ಮತ್ತೆ ಸಿಕ್ಕಿದ್ದ. ಕಥೆ ಹೇಗನಿಸಿತು? ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.